ನಮಸ್ತೆ, welcome to YOYO TV Kannada. ರಾಜ್ಯ ರಾಜಕಾರಣದಲ್ಲಿ ತುಂಬಾನೇ ಸದ್ದು ಮಾಡಿದ್ದ Prajwal Revanna ಸದ್ಯ ಜೈಲು ಪಾಲಾಗಿದ್ದಾರೆ. ಲೈಂಗಿಕ ದೌರ್ಜನ್ಯ ಮತ್ತು ಅತ್ಯಾಚಾರದಂತಹ ಗಂಭೀರ ಆರೋಪಗಳ ಮೇಲೆ ಕೋರ್ಟ್ ಪ್ರಜ್ವಲ್ಗೆ ಲೈಫ್ ಜೀವಾವಧಿ ಕೊಟ್ಟುಬಿಟ್ಟಿದೆ. ಇದು ನಮ್ಮ ರಾಜ್ಯದ ದೊಡ್ಡ ರಾಜಕೀಯ ಕುಟುಂಬದ ಒಬ್ಬ ವ್ಯಕ್ತಿಗೆ ಬಂದಿರೋ ಒಂದು ಐತಿಹಾಸಿಕ ತೀರ್ಪು ಅಂತಾನೆ ಹೇಳ್ಬಹುದು. ಈ ಹಗರಣದ ವಿಡಿಯೋಗಳು ಹೊರಬಿದ್ದಿದ್ದು, ಪ್ರಜ್ವಲ್ ವಿದೇಶಕ್ಕೆ ಓಡಿ ಹೋಗಿದ್ದು, ಒಂದು ತಿಂಗಳ ನಂತರ ಬಂದು ಪೊಲೀಸರಿಗೆ ಶರಣಾಗಿದ್ದು, SIT ತನಿಖೆ ನಡೆಸಿ ಈಗ ತೀರ್ಪು ಬಂದಿರೋದು, ಇವೆಲ್ಲವನ್ನ ನೋಡಿದ್ರೆ ನಿಜಕ್ಕೂ ಸಿನಿಮಾ ಕತೆ ತರ ಇದೆ ಅಲ್ವಾ? ಈಗ ಪ್ರಜ್ವಲ್ ರೇವಣ್ಣಗೆ ಕೇವಲ ಲೈಫ್ ಟೈಮ್ ಶಿಕ್ಷೆಯಾಗಿಲ್ಲ, ಅವರ ರಾಜಕೀಯ ಭವಿಷ್ಯವೂ ಕೂಡ ಮುಗಿದಂತಾಗಿದೆ. ಹಾಗಿದ್ರೆ ಅವರ ಮುಂದಿರುವ ಕಾನೂನು ಆಯ್ಕೆಗಳೇನು, ಮುಂದೆ ಏನೆಲ್ಲ ಆಗಬಹುದು? ಬನ್ನಿ ಇದರ ಕಂಪ್ಲೀಟ್ ಕಹಾನಿ ಏನು ಅಂತ ನೋಡೋಣ. ಹೌದು, ಹಾಸನದ ಮಾಜಿ ಎಂಪಿ ದೊಡ್ಡಗೌಡರ ಮೊಮ್ಮಗ Prajwal Revanna ಮೇಲೆ ಎಲೆಕ್ಷನ್ ಟೈಮ್ನಲ್ಲೇ ದೊಡ್ಡ ಲೈಂಗಿಕ ಹಗರಣದ ಆರೋಪ ಬಂತು. ನೂರಾರು ವಿಡಿಯೋಗಳು ವೈರಲ್ ಆದವು. ಈ ವಿಡಿಯೋಗಳು ಹೊರಬಿದ್ದ ತಕ್ಷಣ ಪ್ರಜ್ವಲ್ ಜರ್ಮನಿಗೆ ಹಾರಿಬಿಟ್ಟಿದ್ರು. ಇದರಿಂದ ರಾಜ್ಯ ರಾಜಕಾರಣದಲ್ಲಿ ಒಂದು ಬಿಗ್ ಡ್ರಾಮಾನೇ ಶುರುವಾಯಿತು. ದೂರು ಬಂದ್ಮೇಲೆ ಸರ್ಕಾರ SIT ಅನ್ನೋ ತನಿಖಾ ತಂಡವನ್ನ ರಚನೆ ಮಾಡ್ತು. ತನಿಖೆ ಬಿಗಿಯಾದ ಮೇಲೆ ಒಂದು ತಿಂಗಳ ನಂತರ Prajwal Revanna ಸ್ವತಃ ವಾಪಸ್ ಬಂದು ಪೊಲೀಸರ ಹತ್ರ ಶರಣಾದ್ರು. ನಂತರ ಅವರನ್ನ ಬಂಧಿಸಲಾಯಿತು. ಇದೆಲ್ಲ ಆದ್ಮೇಲೆ ಈಗ ಬಂದಿರೋ ವರ್ಡಿಕ್ಟ್ ಏನ್ ಗೊತ್ತಾ? ಲೈಂಗಿಕ ದೌರ್ಜನ್ಯ ಮತ್ತು ಅತ್ಯಾಚಾರದಂತಹ ಗಂಭೀರ ಆರೋಪಗಳು ನಿಜ ಅಂತ ಕೋರ್ಟ್ಗೆ ಗೊತ್ತಾಗಿದೆ. ಅದಕ್ಕಾಗಿಯೇ ಈಗ ಪ್ರಜ್ವಲ್ಗೆ ಜೀವಾವಧಿ ಶಿಕ್ಷೆ ಕೊಟ್ಟಿದೆ. ಇದು ರಾಜಕೀಯದಲ್ಲಿ ದೊಡ್ಡ ಸಂಚಲನ ಸೃಷ್ಟಿ ಮಾಡಿದೆ. ದೇಶದ ಮಾಜಿ ಪ್ರಧಾನಿಯೊಬ್ಬರ ಕುಟುಂಬದ ವ್ಯಕ್ತಿ ಅತ್ಯಾಚಾರ ಕೇಸ್ನಲ್ಲಿ ಶಿಕ್ಷೆ ಆಗಿದ್ದು ಇದೇ ಮೊದಲು. ಈ ತೀರ್ಪಿನಿಂದ ಪ್ರಜ್ವಲ್ ಕುಟುಂಬವೂ ಕೂಡ ಇಕ್ಕಟ್ಟಿಗೆ ಸಿಲುಕಿದೆ. ಈ ಘಟನೆ ಕುರಿತು ಈಗ ನಿಮ್ಮ ತಲೆಯಲ್ಲೂ ಕೂಡ ಒಂದು ಪ್ರಶ್ನೆ ಬಂದಿರುತ್ತೆ, ಈಗ ಪ್ರಜ್ವಲ್ ಮುಂದಿರೋ ಆಪ್ಷನ್ ಏನು ಅಂತ. ಕಾನೂನು ಪ್ರಕಾರ ಅವರು ಈ ತೀರ್ಪನ್ನ ಪ್ರಶ್ನಿಸಿ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಬಹುದು. ಆದರೆ ಈ ಕಾನೂನು ಹೋರಾಟ ತುಂಬಾ ಉದ್ದ ನಡೆಯಬಹುದು. ಒಂದು ವೇಳೆ ಮೇಲ್ಮನವಿಯಲ್ಲಿ ಈ ತೀರ್ಪು ರದ್ದಾದ್ರೆ ಮಾತ್ರ ಅವರ ರಾಜಕೀಯ ಭವಿಷ್ಯದ ಬಗ್ಗೆ ಏನಾದರೂ ಹೇಳಬಹುದು. ಅಲ್ಲಿಯವರೆಗೆ ಅವರ ರಾಜಕೀಯ ಜೀವನ ಬಹುತೇಕ ಮುಗಿದ ಅಧ್ಯಾಯ ಅಂತಾನೆ ಹೇಳಬಹುದು. ಆದರೆ ಈಗ ಈ ಕೇಸ್ ಎಲ್ಲಿಗೆ ಹೋಗುತ್ತೆ ಅಂತ ನಾವು ನೀವು ಕಾದು ನೋಡ್ಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.